ಮಾನ್ಯ ಅಧ್ಯಕ್ಷರೇ, ಕರ್ನಾಟಕದ ಕ್ರೀಡಾ ಇತಿಹಾಸದಲ್ಲಿ ಯಾವತ್ತೂ ಕೂಡ ಇಂಥದ್ದೊಂದು ಘಟನೆ ನಡೆದಿರಲಿಲ್ಲ. ಏನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಾಲ್ಕನೇ ತಾರೀಕು ನಡೆದಂಥ ಘಟನೆ ಬಹುಶಃ ಇಡೀ ರಾಜ್ಯವನ್ನು, ಇಡೀ ದೇಶವನ್ನು ನಮ್ಮ ಕಡೆ ನೋಡೋ ರೀತಿಯಲ್ಲಿ ಮಾಡ್ತು. ಸುಮಾರು ಹನ್ನೊಂದು ಜನ ಎಳೆಯ ವಯಸ್ಸಿನ ವಿದ್ಯಾರ್ಥಿಗಳಿರ್ಬೋದು ಅಥವಾ ಅವರು ಬೇರೆಯವರು ಕೂಡ ಇರ್ಬೋದು, ಅವರು ಕಾಲ್ತುಳಿತದಿಂದ ತೀರ್ಕೊಂಡ್ರು ಅಂತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಯಾವುದೇ ಒಂದು ಪ್ರೋಗ್ರೆಸಿವ್ ಸ್ಟೇಟ್ ಅಥವಾ ಒಂದು ಪ್ರೋಗ್ರೆಸಿವ್ ಸಮಾಜ ಇದನ್ನು ಭಾಳ ಲಘುವಾಗಿ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಮೊದಲನೇ ದಿವಸವೇ ನಾವು ಆ ಹನ್ನೊಂದು ಜನರಿಗೆ ಸಂತಾಪವನ್ನು ಸೂಚನೆ ಮಾಡಿದ್ದೇವೆ.